Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ nine months ಪ್ರೆಗ್ನೆಂಟ್ ಲೇಡೀಸ್ಗೆ ಬಂದು ಫಸ್ಟ್ ಬಂದು ನಾನು ಏನೇನೆಲ್ಲ ಆಗುತ್ತೆ ಆ ಒಂದು ತಿಂಗಳುಗಳಲ್ಲಿ, ಒಂಬತ್ತು ತಿಂಗಳುಗಳಲ್ಲಿ ಏನೇನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಇನ್ನೂ ಅದರ ಮುಂದುವರೆದ ಭಾಗವಾಗಿ ಇದಿರುತ್ತೆ ಈ ವಿಡಿಯೋ. ಯಾಕಂದರೆ ತುಂಬ ಜನರಿಗೆ ಬೇರೆ ಥರ ಬೇರೆ ಥರ ನಡೆಯುತ್ತೆ ದೇಹದಲ್ಲಿ ಬದಲಾವಣೆಗಳು. ಸೊ ಅದನ್ನು ನೋಡೋಣ. ಯಾಕಂದರೆ ನಾನು ಹೇಳಿರೋದು ಒಂದು ಹತ್ತು ಹನ್ನೆರಡು ವಿಷಯಗಳನ್ನೇ ಹೇಳಿರ್ತೀನಿ, ಬಟ್ ಇನ್ನೂ ಸುಮಾರು ವಿಷಯಗಳು ನಡೀತವೆ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೇಯ್ನಾಗಿ ನಿಮಗೆ ಬಂದು ತರ್ಟಿ ಸಿಕ್ಸ್ ವೀಕು ನಡೀತಿದೆ ಇಲ್ಲ ಒಂಬತ್ತು ತಿಂಗಳು ನಡೀತಿದೆ ಅಂತಂದಾಗ ನಿಮ್ಮ ದೇಹದಲ್ಲಿ ಆಗುವಂಥ ಮೊದಲನೇ ಬದಲಾವಣೆ ಬಂದು ನಾನು ಹೇಳ್ದಂಗೆ ಹೊಟ್ಟೆ ಸ್ವಲ್ಪ ಜಾಸ್ತಿನೇ ಉಬ್ಬಿರತ್ತೆ ಮುಂದೆ ನಿಮಗೆ. ಅದು ಎಂಟು ತಿಂಗಳಿಂದನೇ ಸ್ಟಾರ್ಟ್ ಆಗಿರುತ್ತೆ, ಒಂಬತ್ತು ತಿಂಗಳಲ್ಲ, ಎಂಟು ತಿಂಗಳಿಂದ ಸ್ಟಾರ್ಟ್ ಆಗಿ ಒಂಬತ್ತು ತಿಂಗಳಿಗೆ ಫುಲ್ಲಾಗಿ ಕಂಪ್ಲೀಟ್ ಆಗುತ್ತೆ. ಫುಲ್ಲಾಗಿ ಕಂಪ್ಲೀಟ್ ಆಗ್ತಿದ್ದ ಹಾಗೆ ನಿಮಗೆ ಹೊಟ್ಟೆ ಟೈಟ್ ಅನ್ಸೋದು, ಗಟ್ಟಿ ಅನ್ಸೋದು ಇದು ಕಾಮನ್. ಇದು ಬೇಬಿಯ ಒಂದು ಒಳಗಡೆ ಮೂಮೆಂಟ್ ಆಗ್ಬೋದು, ಇಲ್ಲ ಬೇಬಿ ಲೈಟಾಗಿ ಹಿಂಗಂದ್ರೂ ನಿಮಗೆ ಟೈಟ್ ಆಗುತ್ತೆ. ಯಾಕಂದರೆ ಫುಲ್ಲು ಭರ್ತಿಯಾಗಿರುತ್ತಲ್ಲ ಮಗು, ಹಂಗಾಗಿ ನಿಮಗೆ ಆ ರೀತಿ ಒಂದು ವಿಷಯ ಅಂದರೆ ಉಬ್ಬದಂಗೆ, ಒಂಥರ ಟೈಟ್ ಅನ್ಸ್ದಂಗೆ, ಹಿಂಸೆ ಅನ್ಸ್ದಂಗೆ, ಏನೋ ಒಂಥರ ಏನು ಹೇಳೋದು, ಒಂಥರ ಫ್ರೀಯಾಗಿರಲ್ಲ. ಸೆವೆನ್ ಮಂತಲ್ಲಿ ಹೊಟ್ಟೆ ಮೆತ್ತಗಿದ್ದಂಗೆ ನೈನ್ ಮಂತಲ್ಲಿ ಇರೋದಿಲ್ಲ. ಸೊ ಇದಕ್ಕೆ ಕಾರಣ ಬಂದು ಮಗುವಿನ ಬೆಳವಣಿಗೆ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ನೆಕ್ಸ್ಟ್ ನಡೆಯುವಂಥ ವಿಷಯ ಏನಪ್ಪ ಅಂತಂದರೆ ಆಯಾಸ ಜಾಸ್ತಿ ಇರುತ್ತೆ. ತುಂಬ ಸುಸ್ತು, ಆಯಾಸ, ನಿದ್ದೆ ಮಾಡಬೇಕು ಅನಿಸ್ತಾ ಇರುತ್ತೆ. ನೈಟು ಮಲ್ ಮಲಗ್ದಂಗೆ ಬೆಳಗ್ಗೆನೂ ಮಲ್ಕೋಬೇಕಪ್ಪ ಸಾಕು, ಏನು ಕೆಲಸನೂ ಮಾಡೋಕ್ಕಾಗಲ್ಲ ಅನ್ನೋ ಥರ ಅನಿಸುತ್ತೆ. ಇದು ಹಾರ್ಮೋನ್ಗಳ ಇಂಬ್ಯಾಲೆನ್ಸು. ಸೊ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ನಿಮ್ಗೆ ಆಗ್ತಿದೆ ಅಂತಂದರೆ ಒಂದು ಸ್ವಲ್ಪ ಗಮನ ಕೊಡೋದು ತುಂಬಾ ಮುಖ್ಯ. ಸೊ ಆದಷ್ಟು ಹೆಲ್ದಿ ಫುಡ್ ತಿನ್ನೋದು, ನೀರು ಚೆನ್ನಾಗಿ ಕುಡಿಯೋದು, ಯಾವ ವೈಟಮಿನ್ಸ್ ಡಿಫಿಷಿಯನ್ಸಿ ಆಗಿದೆ ಅಂತ ಒಂದು ಸರ್ಚ್ ಮಾಡ್ಕೊಂಡು ಅದಕ್ಕೆ ತಕ್ಕಾಗಿ ಫುಡ್ಗಳನ್ನು ತಗೊಳ್ಳಿ. ಕೆಲವ್ರಿಗೆ ಕೈ ಕಾಲುಗಳು ಜಾಸ್ತಿ ಜೋಮ್ ಹಿಡಿತವೆ, ನೋವ್ತವೆ. ಇನ್ನೊಂದು ಅಂದರೆ ಇಮ್ಡಿ, ನಿಮ್ಮ ಒಂದು ಇಮ್ಡಿಯ ಮೇಲೆ ಮೊಣಕಾಲಿನ ಹಿಂಭಾಗ ಒಂಚೂರು ಡೌನ್ಗೆ, ಮೊಣಕಾಲು ಇಲ್ಲಿ ಅಂದರೆ ಒಂದು ಸ್ವಲ್ಪ ಕೆಳಕ್ಕೆ ಈ ರೀತಿ ಇರುತ್ತಲ್ಲ ನಮಗೆ ಕಾಲ ಹತ್ರ, ಅಲ್ಲಿ ಬಂದು ಜೋರಾಗಿ ಹಿಡ್ದಂಗಾಗುತ್ತೆ, ಸಿಕ್ಕಾಪಟ್ಟೆ ನೋವು ಬರುತ್ತೆ, ಹಿಡ್ದಂಗಾಗುತ್ತೆ, ಏನೋ ಹಾಕಿ ಕಚ್ದಂಗೆ ಅನ್ಸುತ್ತೆ. ಸೊ ಅವಾಗ ಏನು ಅದು ಏನಕ್ಕಾಗುತ್ತೆ ಅಂದರೆ calcium deficiency, vitamin D, calcium ಇವೆಲ್ಲ ದೇಹದಲ್ಲಿ ಕಡಿಮೆ ಇತ್ತು ಅಂದರೆ ಆ ಥರ ಆಗುತ್ತೆ. ಬಿ ಟ್ವೆಲ್ವ್ ಕಮ್ಮಿ ಇದ್ರೂ ಆ ರೀತಿ ಆಗುತ್ತೆ. ಜೋಮ್ ಜೋಮ್ ಆಗೋದು, ಕಾಲುಗಳು ಜೋಮ್ ಆಗೋದು, ಒಂಥರ ಮಲಗಿದ್ರೆ ಸಡನ್ನಾಗಿ ಕೈ ಜೋಮ್ ಹಿಡಿಯೋದು, ಇದೆಲ್ಲನೂ ಆಗುತ್ತೆ. ನಿಮ್ಗೆ ಆ ರೀತಿ ಆಗಬಾರ್ದು ಅಂತಂದರೆ ನೀವು ಸರಿಯಾದ ರೀತಿಯಲ್ಲಿ ವೈಟಮಿನ್ ಬಿ ಟ್ವೆಲ್ವ್ ಇರುವಂಥ ಫುಡ್ಡು, ವೈಟಮಿನ್ ಡಿ ಇರುವಂತಹ ಫುಡ್ಡು, ಆ್ಯಂಡ್ ನೆಕ್ಸ್ಟ್ ಬಂದು ವೈಟಮಿನ್ಸ್ ಹೆಚ್ಚಿಗೆ ಇರುವಂಥ ಫುಡ್ಗಳನ್ನು ನೀವು ಧಾರಾಳವಾಗಿ ತೊಗೋಬೇಕು. ಬಾಳೆಹಣ್ಣು, ನಟ್ಸು ಇಂಥವೆಲ್ಲ ನಾನು ಸುಮಾರು ವೀಡಿಯೋಸ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಅದು ಚೆನ್ನಾಗಿ ಒಳ್ಳೆ ಊಟ ತಿನ್ನುವಾಗ ನಿಮಗೆ ಈ ರೀತಿ ಜೋಮ್ ಹಿಡಿಯೋದು ಆ ಥರ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ವಾಯು ಪದಾರ್ಥಗಳನ್ನ ಕಡಿಮೆ ಮಾಡಿ. ಉದಾಹರಣೆಗೆ ಬಂದು ನೀವು ಹಳಸಿನಣ್ಣು, ಆಲೂಗಡ್ಡೆ ಜಾಸ್ತಿ ತಿಂತೀರಾ, ಖಾರ ಜಾಸ್ತಿ ತಿಂತೀರಾ, ಉಪ್ಪಿನಕಾಯಿ ಜಾಸ್ತಿ ತಿಂತೀರಾ ಅಂದರೆ ಅದರಿಂದ ಎಲ್ಲ ಗ್ಯಾಸ್ಟ್ರಿಕ್ ಆಗಿ ನಿಮಗೆ ವಾಯುವಿಂದ ಕೂಡ ಆ ರೀತಿ ತೊಂದರೆಗಳಾಗ್ತವೆ. ಆದಷ್ಟು ವಾಯು ಗ್ಯಾಸನ್ನು ಉಂಟು ಮಾಡುವಂತಹ ವಸ್ತುಗಳನ್ನು ಆದಷ್ಟು ಒಂದು ಸ್ವಲ್ಪ ಸ್ವಲ್ಪ ಫುಡ್ಡಲ್ಲಿ ಜಾಸ್ತಿ ಸೇರಿಸ್ಕೋಬೇಡಿ, ಸ್ವಲ್ಪ ಸೇರಿಸ್ಕೊಳ್ಳಿ ಅಷ್ಟೇ ಸಾಕು. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನು ಏನು ಮಾಡಿದ್ರೆ ಒಳ್ಳೆಯದು ಅಂತ ಕೇಳಿದ್ರೆ, ಒಂದು ಒಳ್ಳೆ ನಿದ್ದೆ ಅನ್ನೋದು ನೈನ್ ಮಂತಲ್ಲಿ ತುಂಬ ಮುಖ್ಯ. ಇದು ನೈನ್ ಮಂತಲ್ಲಿ ನಿದ್ದೆ ಅಂತ ನಾವು ಅಂತೀವಿ, ಬಟ್ ನಿದ್ದೆ ಕಡಿಮೆ ಇರುತ್ತೆ. ಯಾಕಂದರೆ ಬೇಬಿ ಫುಲ್ಲಾಗೆ ಫಾರ್ಮ್ ಆಗಿರುತ್ತೆ, ಬ್ಲ್ಯಾಡರ್ಸ್ ಸೊ ಬ್ಲ್ಯಾಡರ್ಸ್ ಮೇಲೆ ಜಾಸ್ತಿ ಪ್ರೆಷರ್ ಆಗ ಆಗೋದ್ರಿಂದ ನಿಮಗೆ ಯೂರಿನ್ ಪಾಸ್ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಸೊ ನೀರು ಕುಡಿಯೋದೇ ಬೇಡಪ್ಪ, ನೀರು ಕುಡಿದ್ರೆ ತಾನೇ ಯೂರಿನ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಂತ ನೀವು ಅನ್ಕೊತೀರಾ. ಆ ಥರ ಮಾಡೋ ಹಾಗೆ ಇಲ್ಲ. ನೀವು ಆದಷ್ಟು ಹೊಟ್ಟೆ ತುಂಬ ನೀರು ಕುಡೀರಿ, ಯೂರಿನ್ ಬಂದರೆ ಹೋಗಿ ಮಾಡಿರಿ. ಮಗುಗೆ ಮಗುವಿಂದ ನಿಮಗೆ ಪ್ರೆಷರ್ ಆಗುತ್ತೆ ಅಂತ ನೀರು ಕುಡಿಯೋದನ್ನ ತುಂಬ ಜನ ತಪ್ಪಿಸಿ, ಅದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಇನ್ನೂ ಡಿಹೈಡ್ರೇಟ್ ಆಗಿಬಿಟ್ಟು ಸುಸ್ತಾಗೋದು, ತಲೆ ಬಿಸಿರೋದು, ಬೀಳಂಗಾಗೋದು, ಕಣ್ಣೆಲ್ಲ ಮಂಜು ಮಂಜಾಗೋದು, ಲೋ ಬಿ ಪಿ ಆಗೋದು, ಇಂಥವೆಲ್ಲ ಆಗುತ್ತೆ. ಚೆನ್ನಾಗಿ ನೀರು ಕುಡಿಬೇಕು, ಮಜ್ಜಿಗೆ, ಜ್ಯೂಸು, ನೀರು ಇವೆಲ್ಲ ಚೆನ್ನಾಗಿ ತೊಗೋಬೇಕು ನೈನ್ ಮಂತಲ್ಲಿ. ಆಮೇಲೆ ನೆಕ್ಸ್ಟ್ ಇನ್ನೇನು ಆಗಬಹುದಪ್ಪ ಅಂತಂದರೆ, ನನಗೆ ಗೊತ್ತಿರೋ ಪ್ರಕಾರ ತಲೆ ಚಕ್ಕರ್ ಬರುತ್ತೆ. ನನಗೆ ಫಿಫ್ತ್ ಮಂತಲ್ಲಿ ತಲೆ ಚಕ್ಕರ್ ಇತ್ತು. ಅಂದರೆ ಮಲಗಿದ್ದಾಗ ಸಡನ್ನಾಗಿ ಎದ್ದಿದ ತಕ್ಷಣ ತಲೆ ಹಿಂಗೆ ಬಿಸಿರೋದು, ಏನೋ ಅಡುಗೆ ಮಾಡ್ತಾ ಇರ್ತೀವಿ ಸಡನ್ನಾಗಿ ಹಂಗೆ ಹಿಂಗೆ ಹಿಡ್ಕೊಳ್ಳಂಗಾಗೋದು, ಹಂಗೆ ಕೂತ್ಬಿಡ್ಬೇಕಪ್ಪ ಅನ್ಸೋದು, ಇಂಥವೆಲ್ಲ ನನಗೆ ಆಗ್ತಾಯಿತ್ತು. ಸೊ ಆವಾಗ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ತುಂಬ ಲೋ ಬಿ ಪಿಯಿಂದ ಸಫರ್ ಆಗಿದ್ದೀನಿ. ಸೊ ಹಾಗಾಗಿ ಆ ಥರ ತೊಂದರೆ ಮಾಡ್ಕೋಬೇಡಿ, ಚೆನ್ನಾಗಿ ಊಟ ಮಾಡಿ, ಉಪ್ಪು ಸರಿಯಾದ ರೀತಿಯಲ್ಲಿ ಊಟದಲ್ಲಿ ಹಾಕ್ಕೊತೀನಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಮತ್ತು ಸ್ವೀಟ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ನ್ಯಾಚುರಲ್ ಶುಗರ್ ಓಕೆ, ಬಟ್ ನೀವು ರಿಫೈನ್ಡ್ ಆಗಿ ಶುಗರ್ಸ್ ತಗೊಳ್ಳೋವಾಗ, ಜಂಕ್ ತಗೊಳ್ಳೋವಾಗ ನಿಮಗೆ ಜಾಸ್ತಿನೇ ನೆ ಒಂಥರ ದೇಹ ಆರೋಗ್ಯ ಇರಲ್ಲ. ಆದಷ್ಟು ಮನೆಯಲ್ಲಿ ಒಂದು ಒಳ್ಳೆಯ ಊಟವನ್ನು ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಆದಷ್ಟು ಮುದ್ದೆ, ರಾಗಿ, ದೋ ಸೊ ಹೆಚ್ಚಾದಂಥ ರೀತಿಯಲ್ಲಿ ಪ್ರೋಟೀನ್ ಸೋರ್ಸು ರಾಗಿ, ರಾಗಿಯಿಂದ ಮಾಡಿರುವಂಥ ಪದಾರ್ಥಗಳು ಮತ್ತು ಗೋಧಿ, ಸಜ್ಜೆ, ಈ ರೀತಿ ಪ ಮಿಲ್ಲೆಟ್ಸ್, ಪರ್ಲ್ಸ್ ಎಲ್ಲ ಬರುತ್ತಲ್ಲ, ಅದರಿಂದ ನೀವು ಊಟಗಳನ್ನು ಜಾಸ್ತಿ ನೀವು ತಗೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಸೊಂಟ ನೋವು ಜಾಸ್ತಿ ಆಗೋದು, ಬಿಗಿ ಆಗೋದು, ಬಿಗಿ ಅಂತ ಒಂಥರ ಹಿಂಗಾದಂಗೆ ಆಗೋದು, ನೋವು ಅಂತ ಹೇಳೋಕ್ಕಾಗಲ್ಲ, ಅದು ಏನೋ ಟೈಟ್ ಆದಂಗೆ ಆಗೋದು, ಇದೆಲ್ಲ ಫುಲ್ಲಿ ಕಾಮನ್, ಹೆದರಬೇಡಿ. ಮತ್ತು ಮೇಯ್ನಾಗಿ ಇನ್ನೂ ಒಂದು ಕ್ವೆಶನ್ ಮೇಲ್ಪಟ್ಟು ಏನಪ್ಪ ಅಂತಂದರೆ, ಸೈಡಿಂದ ತಿರುಗೋವಾಗ, ಸೈಡಿಂದ ತಿರುಗಿ ಎದೊಳೋವಾಗ ಒಂದು ಸ್ವಲ್ಪ ನಿಧಾನವಾಗಿ, ಯಾಕಂದರೆ ಹೊಟ್ಟೆ ತೂಕ ಇರುತ್ತಲ್ಲ, ನಿಧಾನವಾಗಿ ನಿಮ್ಮ ಒಂದು ಕೈಯನ್ನು ಸಪೋರ್ಟ್ ಹೊಟ್ಟೆಗೆ ಕೊಟ್ಕೊಂಡು ನಿಧಾನವಾಗಿ ಟರ್ನ್ ಆಗಿ, ಸಡನ್ ಸಡನ್ನಾಗಿ ಟರ್ನ್ ಆಗಬೇಡಿ, ಪಕ್ಕೆ ಎಲ್ಲ ನೋವು ಬರುತ್ತೆ. ತುಂಬ ಜನ ಹೇಳಿದ್ದೀರ ನನಗೆ ಎದೆ ಕೆಳಭಾಗದಲ್ಲಿ ಬ್ರೆಸ್ಟ್ ಕೆಳಗೆ ನೋವುತ್ತೆ, ಸೈಡ್ ಪಕ್ಕೆ ನೋವುತ್ತೆ. ಬೇಬಿ ಡೌನ್ ಆಗ್ತಾ ಆಗ್ತಾ ಪಕ್ಕೆ ಎಲ್ಲ ಯಾಕೆ ನೋವುತ್ತೆ ಅಂದರೆ, ನಿಮಗೆ ಎಳ್ದಂಗೆ ಯಾಕಾಗುತ್ತೆ ಅಂದರೆ ಬೇಬಿಯ ತೂಕ ಮತ್ತು ಬೇಬಿಯ ಹೆಡ್ ಫಿಕ್ಸ್ ಆಗೋದು, ಬೇಬಿ ಪಾಯಿಂಟಿಗೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿ ವಿಷಯಗಳು ನಿಮ್ಮಲ್ಲಿ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಇದೇನೋ ಆಗುತ್ತೆ, ಇದೇನೋ ತೊಂದರೆ ಆಗುತ್ತೆ ಹಿಂಗೆಲ್ಲ ಅಂದ್ಕೊಳ್ಳೋ ಅಂಥದ್ದೇನಿಲ್ಲ, ಇದೆಲ್ಲ ಫುಲ್ಲಾಗಿ ಕಾಮನ್ನು. ಫುಲ್ಲು ನೋಡಿ ನಾನು ತೋರಿಸ್ತೀನಿ, ಫುಲ್ಲಾಗಿ ನಿಮಗೆ ಈ ಭಾಗದಲ್ಲಿ ನೋವು ಜಾಸ್ತಿ ಬರುತ್ತೆ, ಇಲ್ಲಿ ಒಂಥರ ಹಳ್ಳಾದಂಗೆ ಆಗುತ್ತೆ. ಹೊಟ್ಟೆ ಜಗ್ತಾ ಜಗ್ತಾ ಈ ಸ್ಪೇಸ್ ಎಲ್ಲನೂ ನಿಮಗೆ ಫ್ರೀ ಆಗುತ್ತೆ, ಹೊಟ್ಟೆ ಫುಲ್ಲು ಡೌನ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಈ ಸ್ಪೇಸು, ಈ ಸ್ಪೇಸು ಮತ್ತು ಈ ಎದೆ, ಈ ಒಳಗಡೆ ಈ ಕಡೆ ಸೈಡಿಂದ ಬೆನ್ನು, ಇವೆಲ್ಲನೂ ಒಂಥರ ಎಳ್ದಂಗೆ ನೋವು ಆಗುತ್ತೆ. ಸೊ ಇದು ನಿಮ್ಮ ಕಷ್ಟ. ಸೊ ನಿಮ್ಮ ಸಫರ್ನೆಸ್ ನನಗೆ ಅರ್ಥ ಆಗ್ತಾ ಇದೆ, ಯಾಕಂದರೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಎರಡು ಪ್ರೆಗ್ನೆನ್ಸಿಯಲ್ಲೂ. ಸೊ ಇದು ಫುಲ್ಲಿ ಕಾಮನ್ ಅಂತ ನೀವು ಅರ್ಥ ಮಾಡಿಕೊಂಡು ಅದ್ರ ಅದಕ್ಕೆ ಏನು ಮಾಡಬೇಕು ಅಂತ ನೋಡಿ. ಎಣ್ಣೆ ಮಸಾಜ್ ಮಾಡ್ಕೊಳ್ಳೋದು, ರೆಸ್ಟ್ ಮಾಡೋದು. ಜಾಸ್ತಿ ಹೊತ್ತು ನಿಂತಾಗ ಏನಾಗುತ್ತೆ ಅಂದರೆ ಹೊಟ್ಟೆ ಜಗ್ಗಿರೋವಾಗ ಅದರ ನೋವಿಂದ ನಿಮ್ಗೆ ಇಲ್ಲಿ ನೋವು ಬರುತ್ತೆ. ಅದೇ ನೀವು ಮಲಗಿ ಒಂದು ಸ್ವಲ್ಪ ರೆಸ್ಟ್ ಮಾಡೋದು, ಕೂರೋದು, ಹಿಂಗೆಲ್ಲ ಮಾಡೋವಾಗ ಅದೊಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಈ ರೀತಿ ವಿಷಯಗಳನ್ನು ಮಾಡ್ಕೋಬೇಕು. ಚೆನ್ನಾಗಿ ನೀರು ಕುಡೀರಿ, ಆದಷ್ಟು ಬಿಸಿನೀರು ಕುಡೀರಿ. ಈ ಟೈಮಲ್ಲಿ ಡೈಜೆಸ್ಟಿವ್ ಕೂಡ ತುಂಬ ಕಷ್ಟ ಆಗ್ತಾ ಇರುತ್ತೆ ನಿಮಗೆ. ಊಟ ಮಾಡ್ತೀರಲ್ಲ, ನೀವು ಊಟ ಮಾಡಿದ್ಮೇಲೆ ರಾ ಬೆಳಗ್ಗೆ ತಿಂದಿರೋ ಊಟ ರಾತ್ರಿವರೆಗೂ ನಿಮಗೆ ತೇಗಲ್ ಬರ್ತಾ ಇರುತ್ತೆ. ಕಾರಣ ನಿಮ್ಮ ಆ ಕರುಳುಗಳ ಮೇಲೆ ಜ ಡೈಜೆಸ್ಟಿವ್ ಸಿಸ್ಟಮ್ಸ್ ಏನಿರುತ್ತೋ ಅದೆಲ್ಲನೂ ಇದಾಗೋದ್ರಿಂದ ಡೈಜೆಸ್ಟ್ ಆಗೋದು ಕಷ್ಟ. ಸೊ ಚೆನ್ನಾಗಿ ಬಿಸಿನೀರು ಕುಡೀರಿ, ಚೆನ್ನಾಗಿ ನೀರು ಕುಡೀರಿ. ಇಷ್ಟು ಮಾಡಿದ್ರೆ ಅಷ್ಟೇ ಸಾಕು. ಆ್ಯಂಡ್ ನೆಕ್ಸ್ಟ್ ಬಂದು ತಣ್ಣಗೆ ನೀವು ತಿಂದರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಚೆನ್ನಾಗಿ ಬಿಸಿ ಬಿಸಿಯಾಗಿ ಊಟ ಮಾಡಿ. ನೀವು ತಣ್ಣಗೆ ಕುಡಿಬೇಕಾಗಿರೋದು ಅಂತಂದರೆ ಮಜ್ಜಿಗೆ, ಜ್ಯೂಸ್ ಐಟಮ್ಸ್ ಅಷ್ಟೇ. ಅದು ಬಿಟ್ಟು ಊಟ ನೀರು ಅಂತ ಬಂದಾಗ ಒಂದು ಸ್ವಲ್ಪ ಬಿಸಿ ಇದ್ದರೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇಷ್ಟು ವಿಷಯಗಳನ್ನ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ದೊಡ್ಡ ಕ್ವೆಶನ್ ಏನು ಅಂತಂದರೆ, ನಾನು ಬಂದು ಡಿಲ್ವರಿ ನೋವಿಗೆ ವೆಯ್ಟ್ ಮಾಡಬೇಕಂತ ಕೇಳ್ತೀರಾ. ಆ ರೀತಿ ಎಲ್ಲ ವೆಯ್ಟ್ ಮಾಡೋ ಹಾಗಿಲ್ಲ. ನಿಮಗೆ ಡ್ಯೂ ಡೇಟ್ ಬರೋವರೆಗೂ ವೆಯ್ಟ್ ಮಾಡಿ. ಡ್ಯೂ ಡೇಟ್ ಹತ್ರ ಇರೋವಾಗಲೇ, ಈಗ ನಿಮಗೆ ಒಂದನೇ ತಾರೀಕು ಕೊಟ್ಟಿರ್ತಾರೆ ಅಂದರೆ ಇಪ್ಪತ್ತೈದನೇ ತಾರೀಕೆ ನೀವು ಹಾಸ್ಪಿಟ್ಲಿಗೆ ಹೋಗಿರಬೇಕು, ಕೇಳಿರಬೇಕು. ಅವಾಗ ಸ್ಕ್ಯಾನ್ ಮಾಡಿ ಅವ್ರು ಏನು ಅಂತ ಹೇಳ್ತಾರೆ. ಇಲ್ಲ ಒಂದನೇ ತಾರೀಕು ಡ್ಯೂ ಇದೆಯಾ, ಕರೆಕ್ಟಾಗಿ ಒಂದು ಟಿ ಟು ತ್ರೀ ಡೇಸ್ ಮುಂಚೆನೇ ಹೋಗಿರಬೇಕು. ಡ್ಯೂ ಡೇಟ್ ಬಿಟ್ಟು ನೋವು ಬರಲಿ ಅಂತ ಮನೇಲಿ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ತೊಂದರೆ. ಆ ರೀತಿ ಎಲ್ಲ ಓವರ್ ಡ್ಯೂ ಮಾಡ್ಕೋಬೇಡಿ. ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ನೋವು ಬ ಆ ಟೈಮ್ಗೂ ನೋವು ಬರ್ಬೋದು, ಇಲ್ಲ ನೋವು ಬರೋ ಥರ ನಿಮಗೆ ಅಲ್ಲಿ ಮೆಡಿಸಿನ್ಸ್ ಕೊಡ್ಬೋದು, ಏನೋ ಒಂದು ಮಾಡ್ತಾರೆ. ಅದು ಬಿಟ್ಟು ನೋವು ಬರಲಿ ಅಂತ ಮನೆಯಲ್ಲಿ ಡೇಟ್ ಆಗೋವರೆಗೂ ಕಾಯ್ಕೊಂಡು ಕೂತ್ಕೊಂಡ್ರೆ ಅದು ದೊಡ್ಡ ತಪ್ಪು, ಓಕೆನಾ? ಆದಷ್ಟು ಈ ವಿಷಯಗಳನ್ನ ಫಾಲೋ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.